ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು deepavali ಹಬ್ಬಕ್ಕೂ ಮುಂಚೆ ಆಚರಣೆ ಮಾಡುವಂತಹ ನೀರು ತುಂಬುವ ಹಬ್ಬ ಅಥವಾ jalapurnatrayodashi ಅಂತ ಕೂಡ ಕರೀಲಾಗುತ್ತೆ. ಈ ಒಂದು ಹಬ್ಬದ ಮಾಹಿತಿಯನ್ನು ತಿಳಿಯೋಣ. ನಾನು ಈಗಾಗಲೇ ಯಾವ ದಿನ ಯಾವ ಆಚರಣೆಗಳನ್ನು ಮಾಡ್ಕೊಳ್ಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೆ. ಇನ್ನು deepavali ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು, ಶುಭ ಲಗ್ನ ಏನು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ಈ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ, ನೀವು ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಗಂಗಾದೇವಿ ನಮ್ಮ ಪಾಪಗಳನ್ನು ಕಳೆಯುವಂಥವಳು. ಹಾಗೆ ಈ ಒಂದು ಜಲಪೂರ್ಣ ತ್ರಯೋದಶಿಯಲ್ಲಿ ಗಂಗಾದೇವಿಯನ್ನು ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡಿ ನಂತರ ಮರುದಿನ ಅಂದರೆ ನರಕ ಚತುರ್ದಶಿಯಂದು ಅಭ್ಯಂಗ ಸ್ನಾನವನ್ನು ಎಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕು. ಯಾಕಂದರೆ ಜನ್ಮ ಜನ್ಮಾಂತರದ ಪಾಪ ಕರ್ಮಗಳು ಕಳೆಯುತ್ತೆ, ಹಾಗೆ ಆರೋಗ್ಯ ವೃದ್ಧಿಯಾಗುತ್ತೆ ಅಂತ ಪುರಾಣಗಳಲ್ಲೂ ಕೂಡ ತಿಳಿಸಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಜಲಪೂರ್ಣ ತ್ರಯೋದಶಿ ಆಚರಣೆಯನ್ನು ಕೂಡ ಮಾಡಬೇಕು. ನಂತರ ನರಕ ಚತುರ್ದಶಿಯ ಆಚರಣೆಯನ್ನು ಕೂಡ, ಅದರಲ್ಲೂ ಅಭ್ಯಂಗ ಸ್ನಾನವನ್ನು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. ಇನ್ನು ಈ ಜಲಪೂರ್ಣ ತ್ರಯೋದಶಿಯನ್ನು ನಮ್ಮ ಹಿರಿಯರು ಹಂಡೆ ಒಲೆ ಆಗಿರಲಿ ಅಥವಾ ಕಡಾಯಿಗಳಿಗೆ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ತಿದ್ರು. ಆದರೆ ಈಗಿನ ದಿನಗಳಲ್ಲಿ ಹೆಚ್ಚಾಗಿ ನಾವು ನೋಡಬಹುದು ಗೀಸರ್ಗಳೇ ಬಹಳಷ್ಟು ತುಂಬಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸರಳವಾಗಿ ಆದರೂ ಕೂಡ ಈಗ ಹೇಳುವಂಥ ರೀತಿಯಲ್ಲಿ ನೀವು ಆಚರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಸಂಕಲ್ಪ ಮಂತ್ರ ಏನಿದೆ, ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಸರಳವಾಗಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡೋಣ. ಸಾಮಾನ್ಯವಾಗಿ ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಹಿಂದೆ ಹಂಡೆ ಒಲೆಗಳಿರ್ತಿತ್ತು, ಹಾಗಾಗಿ ಅದಕ್ಕೆ ಸಿಂಗಾರವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ತಿದ್ರು. ಈಗಂತೂ ಹೆಚ್ಚಾಗಿ ಗೀಸರ್ಗಳು ಬಂದಿರೋದ್ರಿಂದ ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋಲ್ಲ. ಆದರೂ ಕೂಡ ಸರಳವಾಗಿ ಆದರೂ ಕೂಡ ನಾವು ಆಚರಣೆಯನ್ನು ಮಾಡ್ಕೊಳ್ಬೇಕು. ಮೊದಲನೇದಾಗಿ ಗಂಗೆ ಪೂಜೆಯನ್ನು ದೇವರ ಮನೆಯಲ್ಲಾಗಲಿ ಅಥವಾ ಅಡುಗೆ ಮನೆಯಲ್ಲಾಗಲಿ ನೀವು ಮಾಡ್ಕೊಳ್ಬಹುದು. ಯಾಕಂದರೆ ಜಲಪೂರ್ಣ ತ್ರಯೋದಶಿ ಈ ಒಂದು ಗಂಗೆಯ ಆಹ್ವಾನವನ್ನು ಮಾಡೋದು ಮುಖ್ಯ ಆಗಿರುತ್ತೆ. ಹಾಗಾಗಿ ಗಂಗಾದೇವಿಗೆ ಪೂಜೆಯನ್ನು ಮಾಡಲಿಕ್ಕೆ ದೇವರ ಮನೆಯಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಅಂದರೆ ಯಾರು ಈ ಹಂಡೆ ಒಲೆ ಅಥವಾ ಕಡಾಯಿ ಏನು ಇಟ್ಕೊಂಡಿಲ್ಲ ಅಂತನ್ನೋರು, ಗೀಸರ್ ಈ ರೀತಿಯಲ್ಲಿ ಇರುವಂಥವ್ರು, ನೀವು ದೇವರ ಮನೆಯಲ್ಲಾಗಲಿ ಅಥವಾ ಅಡುಗೆ ಕೋಣೆಯಲ್ಲಾಗಲಿ ನೀವು ಒಂದು ಕಲಶದಲ್ಲಿ ಅಂದರೆ ಒಂದು ಚೊಂಬಾಗಲಿ ಅಥವಾ ಒಂದು ಬಿಂದಿಗೆಯಲ್ಲಿ ನೀವು ನೀರನ್ನು ತುಂಬಿಸಿ ಅಲ್ಲಿ ಗಂಗಾದೇವಿಯನ್ನು ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡಿಕೊಂಡು ನರಕ ಚತುರ್ದಶಿ ದಿನ ಸ್ನಾನ ಮಾಡುವಂಥ ನೀರಿಗೆ ನೀವು ಈ ನೀರನ್ನು ಬೆರೆಸ್ಕೊಂಡು ಸ್ನಾನವನ್ನು ಮಾಡಬೇಕಾಗತ್ತೆ. ಹಾಗಿದ್ರೆ ಮೊದಲನೇದಾಗಿ ಯಾವ ರೀತಿ ಒಂದು ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ, ಇನ್ನು ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡೋಣ. ನೀವಿಲ್ಲಿ ನೋಡ್ತಿರುವಂಥ ರೀತಿಯಲ್ಲಿ ಒಂದು ಮಣೆಯನ್ನು ಹಾಕಿ ಅದ್ರ ಮೇಲೆ ರಂಗೋಲಿಯನ್ನು ಬರೆದು ಅದ್ರ ಮೇಲೆ ಒಂದು ಬಿಂದಿಗೆಯಲ್ಲಿ ಅಥವಾ ಕಲಶ ಇದ್ದರೆ ಈ ರೀತಿ ಚೊಂಬಿದ್ರೂ ಕೂಡ ಅದರಲ್ಲಿ ನೀವು ನೀರನ್ನು ತುಂಬಿಸಿ ಇಡಬೇಕಾಗತ್ತೆ. ನಂತರ ಆ ಕಲಶಕ್ಕೆ ಸುಣ್ಣ ಮತ್ತು ಕೆಮ್ಮಣ್ಣನ್ನು ಈ ರೀತಿಯಲ್ಲಿ ಬಳಿಬೇಕು. ಅಥವಾ ಸಾಧ್ಯ ಆಗಿಲ್ಲ ಕೆಮ್ಮಣ್ಣು ಅಂತಂದರೆ ನೀವು ಕುಂಕುಮವನ್ನು ಕೂಡ ನೀವು ಈ ರೀತಿಯಲ್ಲಿ ಇಡಬಹುದು. ಇದರ ನಂತರ ಅಕ್ಕಪಕ್ಕದಲ್ಲಿ ದೀಪಗಳನ್ನು ಮೊದಲು ಬೆಳಗಿಸಿ ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಜಲಪೂರ್ಣ ತ್ರಯೋದಶಿ ನಿಮಿತ್ತ ಶ್ರೀ ಕುಲದೇವತಾ ಇಷ್ಟದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನಪೂರ್ವಕ ಧ್ಯಾನ ಆಹ್ವಾನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂತೇಳಿ ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಸಾಧ್ಯ ಆಗಿಲ್ಲ ಅಂದ್ರೂ ಕೂಡ ಪಂಚೋಪಚಾರ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದು. ಇಲ್ಲಿ ವಿಶೇಷವಾಗಿ ಗಂಗಾದೇವಿಯ ದ್ವಾದಶ ನಾಮಗಳನ್ನು ಹೇಳಿ ಪೂಜೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಹಾಗಾಗಿ ಸಂಕಲ್ಪವನ್ನು ಮಾಡಿಕೊಂಡು ಆ ಒಂದು ಕಲಶದ ಮೇಲೆ ಕೈಯನ್ನು ಇಟ್ಟು ಶ್ರೀ ಗಂಗಾದೇವಿಯೈ ನಮಃ ಅಥವಾ ಶ್ರೀ ಭಾಗೀರಥಿಯೈ ನಮಃ ಆವಾಹಯಾಮಿ ಪೂಜೆಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನೀವು ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ಸ್ವಲ್ಪ ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕು. ಇದಾದ ಮೇಲೆ ಗೆಜ್ಜೆ ವಸ್ತ್ರವನ್ನು ಇರಿಸ್ಕೊಳ್ಬೇಕು. 18 + 2 ಗೆಜ್ಜೆ ವಸ್ತ್ರವನ್ನು ನೀವು ಈ ರೀತಿ ಕಲಶಕ್ಕೆ ಗೆಜ್ಜೆ ವಸ್ತ್ರ ಇರಿಸ್ಕೊಂಡು ಕಲಶದ ನೀರಿಗೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಹಾಕಿ ಅದರ ನಂತರ ನೀವು ಹೂವನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹೂವನ್ನು ಸಮರ್ಪಣೆಯನ್ನು ಮಾಡಿ ಗಂಗಾದೇವಿಯ 12 ನಾಮಗಳನ್ನು ಹೇಳ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ನೀವು 12 ನಾಮಗಳನ್ನು ಹೇಳಿ ಒಟ್ಟಿಗೆ ಕೂಡ ಸಮರ್ಪಣೆಯನ್ನು ಮಾಡ್ಬೋದು, ಅಥವಾ ಒಂದೊಂದೇ ನಾಮಗಳನ್ನು ಕೂಡ ಹೇಳ್ತಾ ನೀವು ಅಕ್ಷತೆ ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬಹುದು. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ಗಂಗಾದೇವಿಯ 12 ನಾಮಗಳನ್ನು ಹೇಳಿ ಓಂ ನಂದಿನ್ಯೈ ನಮಃ, ನಲಿನ್ಯೈ ನಮಃ, ಸೀತಾಯೈ ನಮಃ, ಮಾಲತ್ಯೈ ನಮಃ, ಮಲಾಪಹಾಹೈ ನಮಃ, ವಿಷ್ಣುಪಾದಾಬ್ಜ ಸಂಭೂತಾಯೈ ನಮಃ, ಗಂಗಾಯೈ ನಮಃ, ತ್ರಿಪಥಗಾಮಿನ್ಯೈ ನಮಃ, ಭಾಗೀರಥ್ಯೈ ನಮಃ, ಭೋಗವತ್ರೈ ನಮಃ, ಜಾಹ್ನವೈ ನಮಃ, ತ್ರಿದಶೇಶ್ವರಿಯೈ ನಮಃ. ಈ ರೀತಿಯಾಗಿ 12 ನಾಮಗಳನ್ನು ಹೇಳಿ ನೀವು ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕು. ಇದಾದ ಮೇಲೆ ಧೂಪ ದೀಪವನ್ನು ಮಾಡಿ ದೇವಿಗೆ ನೈವೇದ್ಯ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಇಲ್ಲಿ ಗೂಢಾಪೂಪ ಅಂತ ಹೇಳಿದ್ದಾರೆ, ಅಂದರೆ ಕಜ್ಜಾಯವನ್ನು ಗೂಢಾಪೂಪ ಅಂತ ಹೇಳ್ತಾರೆ. ಗೂಢ ಅಂದರೆ ಬೆಲ್ಲ, ಅಪೂಪ ಅಂತ ಹೇಳ್ತಾರೆ. ಹಾಗಾಗಿ ಕಜ್ಜಾಯವನ್ನು ನೈವೇದ್ಯವಾಗಿ ಮಾಡ್ಬೋದು, ಅಥವಾ ಹಾಲು ಸಕ್ಕರೆ ನೈವೇದ್ಯ ಮಾಡ್ಬೋದು, ಅಥವಾ ಬೆಲ್ಲವನ್ನು ಇಟ್ಟು ಕೂಡ ಮತ್ತು ತಂಬಿಟ್ಟಿನ ಉಂಡೆಯನ್ನು ಕೂಡ ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡ್ಕೊಳ್ಬೋದು. ಇದಾದ ಮೇಲೆ ಒಂದು ಕರ್ಪೂರದ ಆರತಿಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಬೇಕು. ಇದಿಷ್ಟು ಕೂಡ ಜಲಪೂರ್ಣ ತ್ರಯೋದಶಿಯ ಮಾಹಿತಿಯಾಗಿತ್ತು. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಕೇಳ್ತೀರಾ? ಸಾಮಾನ್ಯವಾಗಿ ನಾಳೆ ಬೆಳಗ್ಗೆನೂ ಕೂಡ ಪೂಜೆಯನ್ನು ಮಾಡಬಹುದು. ಅಂದರೆ 6 ಗಂಟೆಯಿಂದ 10 ಗಂಟೆವರೆಗೂ ಕೂಡ ಸಮಯ ಇರುತ್ತೆ. ನೀವು ನಾಳೆ ಬೆಳಗ್ಗೆ ಎಲ್ಲ ಶುದ್ಧವನ್ನು ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡು ಸಂಜೆ ವೇಳೆಯೂ ಕೂಡ ಪೂಜೆಯನ್ನು ಮಾಡ್ಬೋದು. ಹಾಗೆ ಹಗಲು ಹೊತ್ತಲ್ಲೂ ಕೂಡ ತ್ರಯೋದಶಿ ತಿಥಿ ಇರುತ್ತೆ, ಹಾಗಾಗಿ ಬೆಳಗ್ಗೆನೂ ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ವಿಶೇಷವಾಗಿ ಸಂಜೆ ಹೊತ್ತಲ್ಲಿ ಸಂಜೆ 6 ಗಂಟೆ ಮೇಲೆ ನೀವು ಜಲಪೂರ್ಣ ತ್ರಯೋದಶಿ ಆಚರಣೆಯನ್ನು ಮಾಡ್ಕೊಳ್ಬಹುದು. ಹಾಗೆ ವಿಶೇಷವಾಗಿ ನಾವು ಗಂಗಾದೇವಿಯ ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡ್ತಾ ಇಲ್ಲಿ ಸಕಲ ತೀರ್ಥಾಭಿಮಾನಿಗಳನ್ನು ಕೂಡ ನೆನೆದು ಪೂಜೆಯನ್ನು ಮಾಡ್ತೀವಿ. ಇದರ ಜೊತೆಗೆ ನಾವು ವರುಣದೇವನನ್ನು ಕೂಡ ಆಹ್ವಾನವನ್ನು ಮಾಡಿರ್ತೀವಿ ಅಲ್ವಾ? ವರುಣದೇವನು ಕೂಡ ನಮಗೆ ಬಹಳ ಮುಖ್ಯ. ಹಾಗಾಗಿ ಗಂಗಾದೇವಿಯ 12 ನಾಮಗಳನ್ನು ಹೇಳಿ ನಂತರ ವರುಣದೇವನ ಗಾಯತ್ರಿ ಮಂತ್ರವನ್ನು ಹೇಳ್ಬೋದು.
ಕೈಯಲ್ಲಿ ಅಕ್ಷತೆಯನ್ನು ಹಿಡಿದೆ ಓಂ ಜಲಬಿಂಬಾಯ ವಿದ್ಮಹೇ ನೀಲಪುರುಷಾಯ ಧೀಮಹಿ ತನ್ನೋ ವರುಣ ಪ್ರಚೋದಯಾತ್ ಅಂತ ಹೇಳಿ ವರುಣದೇವನನ್ನು ಕೂಡ ಸ್ಮರಣೆಯನ್ನು ಮಾಡಬಹುದು. ಹಾಗಿದ್ರೆ ನಾಳೆ ದಿನ ಜಲಪೂರ್ಣ ತ್ರಯೋದಶಿಯನ್ನು ಗಂಗಾದೇವಿ ಸಹಿತ ವರುಣದೇವನನ್ನು ಕೂಡ ಹಾಗೆ ಸಕಲ ತೀರ್ಥಾಭಿಮಾನಿಗಳ ದೇವತೆಗಳನ್ನು ಕೂಡ ನೆನೆದು ನಾವು ಜಲಪೂರ್ಣ ತ್ರಯೋದಶಿ ಆಚರಣೆಯನ್ನು ಮಾಡೋಣ. ನಂತರ ನರಕ ಚತುರ್ದಶಿ ಅಭ್ಯಂಗ ಸ್ನಾನವನ್ನು ಕೂಡ ಮಾಡೋಣ. ಹಾಗಾಗಿ ನಾಳೆ ದಿನ ಪ್ರತಿಯೊಬ್ಬರು ಕೂಡ ಜಲಪೂರ್ಣ ತ್ರಯೋದಶಿ ಆಚರಣೆಯನ್ನು ಮಾಡಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.